ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ ಇಪ್ಪತ್ತೈದು ಏಳು ಎರಡು ಸಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಆಷಾಢ ಪಂಚಮಿ. ನಾಳೆ ಗುರು ಪಂಚಮಿ ಅಂತಲೂ ಹೇಳ್ಬೋದು. ನಾಳೆ ನಾವು ಯಾವ ಟೈಮಲ್ಲಿ ಪೂಜೆ ಮಾಡಬೇಕು, ಯಾವ ತಾಂತ್ರಿಕ ಪರಿಹಾರ ಮಾಡಬೇಕು, ಹೂವು ಯಾವುದು, ಪ್ರಸಾದ ಯಾವುದು ಅಂತ ನೋಡೋಣ ಬನ್ನಿ. ನಾಳೆ ನೋಡಿ ಎಂಟು ನಲವತ್ತಿಗೆ ಪಂಚಮಿ ಸ್ಟಾರ್ಟ್ ಆಗೋದು. ಎಂಟು ನಲವತ್ತಕ್ಕೆ ಸ್ಟಾರ್ಟ್ ಆಗೋದ್ರಿಂದ ಎಂಟು ನಲ್ವತ್ತು ಮೇಲೇ ನಾವು ಪಂಚಮಿನ ಆಚರಿಸ್ಬೇಕಾಗುತ್ತೆ. ಬೆಳಗ್ಗೆ ಎಂಟು ನಲವತ್ತಿಂದ ಒಂಬತ್ತು ಗಂಟೆವರೆಗೂ ಬೆಳಗ್ಗೆ ಆಚರಿಸ್ಬೋದು. ನಂತರ ಹತ್ತು ನಲವತ್ತೈದರಿಂದ ಹನ್ನೊಂದು ನಲವತ್ತೈದು, ಮಧ್ಯಾಹ್ನ ಒಂದರಿಂದ ಎರಡು, ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತು ಮತ್ತು ರಾತ್ರಿ ಎಂಟರಿಂದ ಒಂಬತ್ತು. ಈ ಸಮಯದಲ್ಲಿ ನಿಮಗೆ ಯಾವಾಗ ಸಾಧ್ಯನೋ ಆಗ ತಾಯಿಗೆ ಕಡಲೆಕಾಳಿನ ಹಾರವನ್ನು ಹಾಕಬೇಕು. ಇವತ್ತು ಸಂಜೆನೇ ರಾತ್ರಿನೇ ನೆನೆಸ್ಬಿಡಿ, ಬೆಳಗ್ಗೆ ಅದನ್ನು ಹಾರ ಮಾಡಿ ತಾಯಿಗೆ ಹಾಕಿ. ಗುರುವಾರ ಬಂದಿರೋದ್ರಿಂದ ದಕ್ಷಿಣಾಮೂರ್ತಿಗೆ ಹಾಕ್ತೀವಲ್ಲ, ಅದೇ ರೀತಿ ತಾಯಿಗೆ ಹಾಕೋದ್ರಿಂದ ನಮ್ಮ ಎಲ್ಲ ದೋಷಗಳು ಪರಿಹಾರ ಆಗುತ್ತೆ. ಮತ್ತು ದೀಪ ನಿಮ್ಗೆ ಗೊತ್ತಲ್ಲ, ಪಂಚಮಿಯಲ್ಲಿ ಐದು ದೀಪಗಳನ್ನು ಇಟ್ಟು ಹಚ್ಚಬೇಕಾಗುತ್ತೆ. ಮೂರು ದೀಪದಲ್ಲಿ ಎಣ್ಣೆಯನ್ನು ಹಾಕಿ, ಎರಡು ದೀಪದಲ್ಲಿ ತುಪ್ಪವನ್ನು ಹಾಕಿ. ನೀವು ತೆಂಗಿನಕಾಯಿ ಬಗ್ಗೆನೂ ನಾನು ಹೇಳಿದ್ದೀನಿ, ತೆಂಗಿನಕಾಯಿ ದೀಪದ ಬಗ್ಗೆ. ನೀವು ಹಚ್ಚೋರಾದರೆ ತೆಂಗಿನಕಾಯಿ ದೀಪವನ್ನೇ ಹಚ್ಚಿ. ತೆಂಗಿನಕಾಯಿ ದೀಪ ಹಚ್ಚೋದ್ರಲ್ಲೂ ಅಷ್ಟೇ ನೀವು ಎಣ್ಣೆ ಮತ್ತು ತುಪ್ಪವನ್ನು ಎರಡನ್ನೂ ಬೆರೆಸಿ ತೆಂಗಿನಕಾಯಿ ದೀಪನೂ ಹಚ್ಬೋದು. ಹತ್ತಿ ಬಂದುಬಿಟ್ಟು ಹಸಿರು ಹತ್ತಿ ಹಾಕಿ, ಯಾಳ ಯಾಕಂದರೆ ನಾಳೆ ಗುರುವಾರ ಇರೋದ್ರಿಂದ ಹಸಿರು ಹತ್ತಿಯನ್ನು ಹಾಕಿದ್ರೆ ತುಂಬ ಶ್ರೇಷ್ಠ. ಮತ್ತು ಇನ್ನೊಂದು ಏನಂದರೆ, ನೀವು ತಟ್ಟೆ ಐದು ದೀಪ ಹಚ್ತಿರಲ್ಲ, ತಟ್ಟೆ ಮೇಲೆ ನಾವು ಯಾವಾಗಲೂ ಅಕ್ಕಿ ಹಾಕಿ ಕಾಳು ಹಾಕಿ ಅಂತ ಹೇಳ್ತಾ ಇದ್ನಲ್ಲ, ನಾಳೆ ನೀವು ಆ ದೀಪ ಹಚ್ಚೋವಾಗ ಬೇವಿನ ಎಲೆಗಳನ್ನು ಹರಡಿ ತಟ್ಟೆ ಮೇಲೆ ಅದರ ಮೇಲೆ ದೀಪ ಹಚ್ಚಬೇಕು. ನೀವು ತೆಂಗಿನ ದೀಪ ಹಚ್ಚಿದ್ರೂ ಸರಿಯೇ, ಅದ್ರ ಕೆಳಗಡೆ ಬೇವಿನ ಎಲೆಗಳನ್ನು ಹಾಕಿ ಹಚ್ಚಿ. ಆಷಾಢ ಆದ್ದರಿಂದ ಬೇವಿನ ಎಲೆಗೆ ನಾನು ಮೊದಲನೇ ವಿಡಿಯೋನಲ್ಲೇ ಹೇಳಿದ್ದೀನಿ, ತುಂಬ ಮಹತ್ವ ಇದೆ. ಬೇವಿನ ಎಲೆಗಳನ್ನು ಹಾಕಿ ಹಚ್ಚಿ. ಮತ್ತು ಈ ಒಂದೇ ದೀಪದಲ್ಲಿ ಐದು ಹೊತ್ತಿನ ಹಾಕಿ ಹಚ್ಚೋರು ಇರ್ತಾರೆ ತಾಯಿಗೆ, ಅವರು ಅಷ್ಟೇ ಎರಡು ಎಣ್ಣೆ ಮತ್ತು ತುಪ್ಪವನ್ನು ಮಿಕ್ಸ್ ಮಾಡಿ ಹಚ್ಚಿ. ಈ ರೀತಿಯೆಲ್ಲ ಮಾಡಿ ಹಚ್ಚೋದ್ರಿಂದ ಕುಬೇರನ ಅನುಗ್ರಹವೂ ಸಹ ನಿಮ್ಗೆ ಆಗುತ್ತೆ. ಮತ್ತು ಅರಿಶಿಣ ಕಲರು ಹೂವು ಹಾಕಬೇಕು. ಅರಿಶಿಣ ಬಣ್ಣದ ಹೂವು, ಅರಿಶಿಣ ಬಣ್ಣದ ಹಣ್ಣುಗಳು ಮತ್ತು ಉದ್ದಿನ ಬೇಳೆಯಿಂದ ಮಾಡಿದ ಸಿಹಿ ತಿಂಡಿ. ಅಂದರೆ ನೀವು ಮನೇಲಿ ಮಾಡಿ ಇಡೋಕ್ಕಾದರೆ ಇಡಿ, ಇಲ್ಲ ಅಂದರೆ ಜಿಲೇಬಿಯನ್ನು ಸಹ ಇಡ್ಬೋದು. ಜಿಲೇಬಿಯನ್ನು ಇಟ್ಟು ನೈವೇದ್ಯ ಮಾಡಿ ಮಕ್ಕಳಿಗೆ ಹಂಚಿ ಅದರಿಂದ. ಮತ್ತು ಮೂರು ಕನ್ಯೆ ಮಕ್ಕಳನ್ನು ಕರೆದು ಮತ್ತು ಆ ಮಕ್ಕಳಿಗೆ ನೀವು ಅರಿಶಿಣದ ದಾರ, ಅಂದರೆ ಮಾಂಗಲ್ಯ ದಾರ ಅಂತೀವಲ್ಲ, ಆ ದಾರ, ಬಳೆ, ಅರಿಶಿನ ಕುಂಕುಮ ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅನ್ನೋದಾದರೆ ಈ ಥರ ನೀವು ಮಾಡೋದ್ರಿಂದ ನಿಮ್ಮ ನಿಮ್ಮ ಮನೆಯಲ್ಲಿ ಕಂಕಣ ಭಾಗ್ಯ ಆದಷ್ಟು ಬೇಗ ಕೂಡಿ ಬರುತ್ತೆ. ಹೇಳಬೇಕಾದ ಮಂತ್ರ ಓಂ ಐಂ ಹ್ರೀಂ ಶ್ರೀಂ ಶ್ರೀ ಜಗಜ್ಜನನ್ಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಶ್ರೀ ಜಗಜ್ಜನನ್ಯೈ ನಮಃ. ಈ ಮಂತ್ರನ ನಿಮಗೆ ಎಷ್ಟು ಸಲ ಸಾಧ್ಯನೋ ಅಷ್ಟು ಸಾರಿ ಜಪಿಸಿ. ಕನಿಷ್ಠ ಪಕ್ಷ ಒಂದು ನೂರ ಎಂಟು ಸರಿ ಆದರೂ ಖಂಡಿತ ಜಪಿಸಿ. ದೀಪ ಎಲ್ಲ ಹಚ್ಚಿ ಆದಮೇಲೆ ಖಂಡಿತ ತಾಯಿಯ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ. ನಾಳೆ ಪಂಚಮಿ ಗುರುವಾರ ಆದ್ದರಿಂದ ನಾನು ಹೇಳಿರೋ ಹಾಗೆ ಎಲ್ಲವನ್ನು ನೀವು ಪರಿಪಾಲಿಸಿ ಮಾಡಿ. ನಾನು ಯಾವುದೋ ಹೊರಗಡೆಯಿಂದ ನೀವು ಕಷ್ಟ ಬಿದ್ದು ಮಾಡೋ ಥರ ಇಲ್ಲ, ನಮ್ಮ ಮನೆಯಲ್ಲಿ ನಮಗೇನಿದೆಯೋ ತಾಯಿಗೆ ಅದನ್ನು ಅರ್ಪಿಸಿ ಕಷ್ಟವನ್ನು ಹೇಳಿ ತಾಯಿನ ಮೊರೆ ಬೀಳ್ತೀವಿ ಅಷ್ಟೇ. ತಾಯಿಯ ಅನುಗ್ರಹ ಖಂಡಿತ ಆಗುತ್ತೆ. ತಾಯಿಗೆ ಬೇಕಾಗಿರೋದು ಭಕ್ತಿ, ಶ್ರದ್ಧೆ, ನಂಬಿಕೆ. ಎಲ್ಲ ಕಷ್ಟಗಳು ದೂರ ಆಗುತ್ತೆ ಅಂತ ಹೇಳ್ತಾ Jai varahi ಶ್ರೀ ಮಾತ್ರೇ ನಮಃ.